ರೇಣುಕಾಚಾರ್ಯರ ಜಯಂತಿ ಕೇವಲ ಜಾತಿಗೆ ಸೀಮಿತವಲ್ಲ, ಮಹಾದೇವಯ್ಯ ಶ್ರೀಗಳು. ಯಲಬುರ್ಗಾ ತಾಲೂಕಿನ ಕಲ್ಲೂರು ಗ್ರಾಮದ ವೀರಮಹೇಶ್ವರ ಜಂಗಮ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಜಗದ್ಗುರು ರೇಣುಕಾಚಾರ್ಯರ ಜಯಂತ್ಯೋತ್ಸವ ನಿಮಿತ್ತ ದಿನಾಂಕ ನಾಲ್ಕು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೋಮವಾರದಂದು ಬೆಳಗ್ಗೆ ಜಂಗಮ ವಟುಗಳಿಗೆ ಶಿವದೀಕ್ಷೆ ಹಾಗೂ ಭಾವಚಿತ್ರ ಮೆರವಣಿಗೆ, ಕುಂಭಮೇಳ ಕಾರ್ಯಕ್ರಮಗಳು ಜರುಗಿದವು. ನಂತರ ಕಾರ್ಯಕ್ರಮದಲ್ಲಿ ಕುಕನೂರು ಅನ್ನದಾನೇಶ್ವರ ಮಠದ ಮಹಾದೇವಯ್ಯ ಸ್ವಾಮಿಗಳು ಆಶೀರ್ವಚನ ನೀಡಿ ಮಾತನಾಡಿ, ಆದಿ ಜಗದ್ಗುರು ರೇಣುಕಾಚಾರ್ಯರ ಜಯಂತಿ ಕೇವಲ ಜಂಗಮ ಜಾತಿಗೆ ಸೀಮಿತವಾಗಿರದೆ ಈ ಜಯಂತಿಯು ಸರ್ವ ಜನಾಂಗವನ್ನೊಳಗೊಂಡ ಜಯಂತಿಯಾಗಿ ಆಚರಿಸಿದಾಗ ಮಾತ್ರ ಇದು ಅರ್ಥಪೂರ್ಣ ಜಯಂತಿಯಾಗುತ್ತದೆ ಎಂದು ಶ್ರೀಗಳು ಅಭಿಪ್ರಾಯ ವ್ಯಕ್ತಪಡಿಸಿದರು. ವೀರಶೈವ ಧರ್ಮ ಹುಟ್ಟಬೇಕಾದರೆ, ಬೆಳೆಯಬೇಕಾದರೆ ಅದರ ಕಾರಣೀಭೂತರು ರೇಣುಕರು. ಆದರೆ ವೀರಶೈವರ ಎರಡು ಕಣ್ಣುಗಳೆಂದರೆ ಅದು ಒಂದು ರೇಣುಕರು ಮತ್ತು ಬಸವಣ್ಣನವರು. ಇವರಿಬ್ಬರ ಜಯಂತಿಗಳನ್ನ ಅಖಂಡ ವೀರಶೈವರೆಲ್ಲರೂ ಸೇರಿ ಮಾಡಲು ಮುಂದಾಗಬೇಕು ಎಂದು ತಮ್ಮ ಆಶೀರ್ವಚನದಲ್ಲಿ ಹೇಳಿದರು. ನಂತರದಲ್ಲಿ ಗದಗಿನ ವೀರೇಶ್ವರ ಪುಣ್ಯಾಶ್ರಮದ ಡಾಕ್ಟರ್ ಕಲ್ಲಯ್ಯಜ್ಜನವರ ಆಶೀರ್ವಚನ ನೀಡಿ ಮಾತನಾಡಿ, ರೇಣುಕರು ಜಾತಿಗೆ ಜಯವಾಗಲಿ ಎನ್ನದೆ ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಎಂದು ಸಾರಿದವರು. ಇವರ ತತ್ವಾದರ್ಶಗಳನ್ನ ಪ್ರತಿಯೊಬ್ಬರು ಅಳವಡಿಸಿಕೊಂಡು ಬದುಕಿದಾಗ ಮಾತ್ರ ಜೀವನ ಸಾರ್ಥಕವಾಗುತ್ತದೆ. ಪಾಲಕರು ತಮ್ಮ ಮಕ್ಕಳಿಗೆ ಆಸ್ತಿ ಮಾಡದೆ ಮಕ್ಕಳಿಗೆ ಉತ್ತಮ ಶಿಕ್ಷಣದ ಜೊತೆಗೆ ಸಂಸ್ಕಾರ ನೀಡಿ ಬೆಳೆಸಿದಾಗ ಮಾತ್ರ ಸಮಾಜದಲ್ಲಿ ಉತ್ತಮ ನಾಗರಿಕರನ್ನಾಗಿ ಮಾಡಲು ಸಾಧ್ಯವಾಗುತ್ತದೆ. ಅದರ ಜೊತೆಯಲ್ಲಿ ಗ್ರಾಮದ ಸ್ವಚ್ಛಂದ ಪರಿಸರಕ್ಕೆ ಮತ್ತು ಆರೋಗ್ಯಪೂರ್ಣ ಬದುಕಿಗೆ ಪ್ರತಿಯೊಬ್ಬರು ಶೌಚಾಲಯ ಬಳಕೆ ಮಾಡಿಕೊಳ್ಳಬೇಕು ಎಂದರು. ಶಿವದೀಕ್ಷಾ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಯಲಬುರ್ಗಾ ಶ್ರೀಧರ ಮುರುಡಿ ಬಸವಲಿಂಗೇಶ್ವರ ಶ್ರೀಗಳು ವಹಿಸಿದ್ರು. ನಂತರದಲ್ಲಿ ಸಮಾಜದ ಮುಖಂಡರಾದ ಬಿಎಚ್ಎಂ ತಿಪ್ಪೆ ರುದ್ರಸ್ವಾಮಿ ಮಾತನಾಡಿದರು. ಕಾರ್ಯಕ್ರಮದ ಸಾನ್ನಿಧ್ಯವನ್ನ ಯಲಬುರ್ಗಾ ಹಿರೇಮಠದ ಸಿದ್ದರಾಮೇಶ್ವರ ಶ್ರೀಗಳು, ಗದಗಿನ ವೀರೇಶ್ವರ ಪುಣ್ಯಾಶ್ರಮದ ಡಾಕ್ಟರ್ ಕಲ್ಲಯ್ಯಜ್ಜನವರು, ಮಂಗಳೂರು ಸಿದ್ದಲಿಂಗ ಶ್ರೀಗಳು, ಕನಕಗಿರಿ ಚನ್ನಮಲ್ಲಯ್ಯ ಶ್ರೀಗಳು, ರಾಜೂರ್ನ ಅಭಿನವ ಪಂಚಾಕ್ಷರಿ ಶ್ರೀಗಳು, ಕಲ್ಲೂರು ವೀರಯ್ಯಜ್ಜನವರು ವಹಿಸಿದ್ರು. ವೇದಿಕೆಯಲ್ಲಿ ಕೊಪ್ಪಳ ಜಿಲ್ಲಾ ಸಮಾಜದ ಅಧ್ಯಕ್ಷ ವಿರೂಪಾಕ್ಷಯ್ಯ ಹಿರೇಮಠ, ಶಾಂತಯ್ಯ ಸ್ವಾಮಿ, ಗ್ರಾಮ ಪಂಚಾಯತ್ ಅಧ್ಯಕ್ಷ ನಾಗಯ್ಯ ಗುರುಮಠ್, ಮಲ್ಲಯ್ಯ ಗುರುಮಠ್, ಕಲ್ಲಯ್ಯ ಜಾರಗಡ್ಡಿಮಠ್, ವರದಯ್ಯ ಹೊಸ್ಮನಿ, ಶಿವಲಿಂಗಯ್ಯ ಶಂಕ್ರಿ ಹಿರೇಮಠ, ಶರಣಯ್ಯ ಹೊಸ್ಮನಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Channayya Hiremath, N K S T V four news, Kukanur.
ಮಹಾತ್ಮರಂ ನೆನೆವರೆ ಘನಮುಕ್ತಿ ಪದಂ ಶಿವಾಭವ ಎಂಬಂತೆ ಮಹಾತ್ಮನಾಗಿರ್ತಕ್ಕಂಥ ರೇಣುಕಾಚಾರ್ಯರನ್ನು ನೆನೆಯುವುದರಿಂದ ನಮ್ಮ ಜೀವನ ಪಾವನ ಆಗ್ತದೆ ಅಂತಕ್ಕಂಥ ನಂಬಿಕೆಯ ಮೇಲೆ ಗುರು ಸ್ಮರಣೆಯನ್ನ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ ಇಲ್ಲಿ ನಾವು ನೀವೆಲ್ಲರೂ ಹಮ್ಮಿಕೊಂಡಿದ್ದೇವೆ. ಹಲವು ಪೂಜ್ಯರ ದಿವ್ಯ ಸಾನ್ನಿಧ್ಯದಲ್ಲಿ, ನೇತೃತ್ವದಲ್ಲಿ, ಪ್ರಕಾಶತ್ವದಲ್ಲಿ ಇವತ್ತು ಗುರುಗಳ ಸ್ಮರಣೆಯನ್ನ ಇಪ್ಪತ್ತೆರಡನೇ ತಾರೀಕು ಇಡೀ ಸರ್ಕಾರ ರೇಣುಕರ ಜಯಂತಿಯನ್ನು ಆಚರಣೆ ಮಾಡಕ್ಕೆ ಸರ್ಕಾರ ಘೋಷಣೆ ಮಾಡಿದೆ. ಅದು ನಮ್ಮ ಸರ್ಕಾರ ಇದ್ದಾಗ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು ಈ ಒಂದು ಜಯಂತ್ಯೋತ್ಸವವನ್ನು ಆಚರಣೆ ಜಾರಿಗೆ ತಂದರು. ತದನಂತರ ನಾವು ಇಪ್ಪತ್ತೆಂಟನೇ ತಾರೀಕು ರೇಣುಕರ ಜಯಂತಿಯನ್ನ ಸುಮಾರು ಹತ್ತು ಸಾವಿರ ಜನರನ್ನು ಒಳಗೊಂಡಂತೆ ಗಂಗಾವತಿಯಲ್ಲಿ ಅದ್ದೂರಿಯಾಗಿ ಒಂದು ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮುಂಚಿತವಾಗಿ ನಾಲ್ಕನೇ ತಾರೀಕು, ಇಪ್ಪತ್ನಾಲ್ಕನೇ ತಾರೀಕು, ಇಪ್ಪತ್ತೆರಡನೇ ತಾರೀಕು ಪೂರ್ವ ನಿಯೋಜಿತವಾಗಿ ಮಾಡಿದ್ರೆ ತಪ್ಪೇನಿಲ್ಲ. ಅದು ಗುರುಸ್ಮರಣೆಯನ್ನು ಮಾಡೋದಕ್ಕೆ ಏನು ಪರವಾಗಿಲ್ಲ ಅಂತಕ್ಕಂಥ ಮಾತನ್ನ ಪೂಜ್ಯರು ಅಪ್ಪಣೆ ಕೊಡಿಸಿದ್ದರಿಂದ ಮುಂಚಿತವಾಗಿ ಕಲ್ಲೂರಿನಲ್ಲಿ ನಾವು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ ಅಂತಕ್ಕಂಥ ಮಾತನ್ನ ಇಲ್ಲಿ ಆಯೋಜಕರು ನಮಗೆ ತಿಳಿಸಿದ್ದಾರೆ. ಪರಮ ತಪಸ್ವಿಯಾಗಿರ್ತಕ್ಕಂಥ ಆದಿ ರೇಣುಕಾಚಾರ್ಯರು ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ.
ಎಲ್ಲ ಮನೆ ಭಕ್ತರು ನೀವು ಪಾದ ಪೂಜೆ ಮಾಡಿ ಪ್ರಸಾದ ಮಾಡ್ರಿ. ಇಲ್ಲ ನಿಮ್ಮನೆ ನೀವ ತಾಟ ಇಟ್ಕೊಂಡ್ ಪಾದ ಇಟ್ಕೊಂಡ್ ಪೂಜೆ ಮಾಡ್ಕೊಂಡು ವೀರಶೈವ ಏನು ಮಾಡಿದ್ರಂದ್ರೆ ನಿಮ್ಮ ಪಾದ ನಿಮ್ಮ ಪಾದ ಇಟ್ಕೊಂಡು ನೀವ ಪೂಜೆ ಮಾಡ್ಕೊಂಡು ನೀವ ಪಾದ ತಗೊಂಡಾರ. ಆದ್ರೆ ಇಡೀ ಸಮಾಜಕ್ಕೆ ಗುರುಗಳು ಯಾರಂದ್ರೆ ಜಂಗಮರು. ಇಡೀ ಧರ್ಮದವ್ರನ್ನೆಲ್ಲ ಬದಲಾವಣೆ ಮಾಡೋ ಶಕ್ತಿ ನಿಮ್ಮಲ್ಲ ಐತಿ. ಆ ಶಕ್ತಿಯಿಂದ ನೀವು ಇಡೀ ವಿಶ್ವ ಧರ್ಮದ ತಾಕುವಂತ ರೇಣುಕಾಚಾರ್ಯ ಜಯಂತ್ಯುತ್ಸವನ ಎಲ್ಲಾರು ಭಕ್ತರು ಸೇರಿಸಿ ಮಾಡೋಂಥ ವ್ಯವಸ್ಥೆಯನ್ನು ಮಾಡ್ರಿ. ಮುಂದಿನ ಸಲಕ್ಕೆ ಎಲ್ಲ ಜಂಗಮರು ಎಲ್ಲ ಭಕ್ತರು ಸೇರಿಸಿ ಮಾಡ ಮಾಡಂತ ಕೆಲಸ ಮಾಡ್ರಿ. ಯಾಕಂದ್ರೆ ರೇಣುಕಾಚಾರ್ಯ ಅಂದ ತಕ್ಷಣ ಜಂಗಮರು ಎಷ್ಟು ಮೀಸಲು ಜಂಗಮರ ಅವ ರೇಣುಕಾಚಾರ್ಯ ಅನ್ನಂಗೆ ಆಗ್ಬಿಟ್ಟೈತಿ. ಇಡೀ ಸಮಾಜವೇ ವೀರಶೈವ ಧರ್ಮಕ್ಕೆ ಅವ್ರು ಮೀಸಲು ಅಂಗಾರೆ ಇಡೀ ವೀರಶೈವ ಧರ್ಮದ ಸೇರಿ ಮಾಡುವಂಥ ವೀರಶೈವ ಧರ್ಮ ನೀವು ರೇಣುಕಾಚಾರ್ಯ ಜಯಂತ್ಯೋತ್ಸವ ಮಾಡಬೇಕು. ಯಾಕಂದ್ರೆ ಆದ್ರೆ ರೇಣುಕರು ಇವತ್ತು ಇವತ್ತಿನ ದಿನದಿಂದಲ್ಲ, ನಮ್ಮ ಮಠದಿಂದನೇ ಎಷ್ಟೋ ಪುಸ್ತಕಗಳ ಹಿಂದಿನ ಗುರುಗಳಿದ್ದಾಗ ಆದ್ರೆ ರೇಣುಕರ ಪುಸ್ತಕ ಅದು ಅಪ್ರಿಕ ಗ್ರಂಥ ಗ್ರಂಥವನ್ನು ಹುಡುಕಿಟ್ಟಾಗ ಜಚೇನಿಯವರು ಡಾಕ್ಟರ್ ಜಚೇನಿಯವರು ಬಂದು ಆ ಗ್ರಂಥವನ್ನು ತಗೊಂಡು ಪ್ರಿಂಟ್ ಮಾಡಿ ಆದ್ರೆ ರೇಣುಕರ ಪುಸ್ತಕ. ಮತ್ತ ವೀರಶೈವ ಧರ್ಮದ ಎಲ್ಲ ಹಲವಾರು ಗ್ರಂಥಗಳನ್ನ ಮಠದಿಂದನ ಕೊಟ್ಟು ಗ್ರಂಥಗಳನ್ನ ಪ್ರಿಂಟ್ ಆದಂತ ನಮ್ಮ ಮಠದಿಂದ ಆದ ಶ್ರೀ ಮಠದಿಂದ ಎಲ್ಲ ಏನಂದ್ರೆ ಪೂಜ್ಯ ಹಿರಿಯ ಗುರುಗಳಿಂದನ ಇವೆಲ್ಲ ತಾಡೋಲಿ ಗ್ರಂಥಗಳು ಮತ್ತು ಅಪೃತ ಗ್ರಂಥಗಳನ್ನ ಹುಡುಕಿ ತಂದಿರ್ತಿದ್ರು. ಅವನ್ನೆಲ್ಲ ತಗೊಂಡು ವೀರಶೈವ ಧರ್ಮಕ್ಕೆ ಕೊಟ್ಟಿದ್ದು ಜಚೇನಿಯವ್ರ ಮುಖಾಂತರ ಕೊಟ್ಟು. ಯಾಕಂದ್ರೆ ವೀರಶೈವ ಜಚೇನಿಯವರು ಗ್ರಂಥಗಳ ಪ್ರೇಮಿಗಳಾಗಿದ್ದರು. ಅವನ್ನೆಲ್ಲ ಮಾಡಿ ಎಲ್ಲ ತಂದ್ರು ಅಂತ ದಾರಿ ತಂದ್ರು ಅಂತವೆಲ್ಲ ಮಾಡಿದ್ರು. ರೇಣುಕರ ಬಗ್ಗೆ ಆಗಲಿ, ರೇಣುಕಾಚಾರ್ಯ ಬಗ್ಗೆ ಆಗಲಿ, ಇವತ್ತೆಲ್ಲ ಹಲವಾರು ಗ್ರಂಥಗಳ ಬಗ್ಗೆ ಕೊಟ್ಟಿದ್ದಾರೆ. ಅಂದ್ರೆ.
ಎಲ್ಲರಿಗೆ ಪ್ರೀತಿ ಅಭಿಮಾನದಿಂದ ನಿಮ್ಮೆಲ್ಲರಿಗೆ ಒಳ್ಳೆಯದಾಗಲಿ ಅಂತೇಳಿ ಬಯಸಿ, ನಮ್ಮ ಅಡ್ನೂರು ಪರಮ ಪೂಜ್ಯರು, ನಮ್ಮ ಯಲಬುರ್ಗಿ ಪರಮ ಪೂಜ್ಯರು ಅವರು ಕೂಡ ನೀವು ಯಾವಾಗ ಕರೆದರೂ ಕೂಡ ದಯಮಾಡಿಸ್ತಾರೆ. ನಮ್ಮ ಯಲಬುರ್ಗಿ ಉಭಯ ಪೂಜ್ಯರು ಈ ಕಾರ್ಯ ನಿರಂತರವಾಗಿ ಪ್ರತಿ ವರ್ಷ ಇದನ್ನು ದೀಕ್ಷೆ ಐದು ಸಲ ಮಾಡ್ಕೊಂತ ಬರ್ರಿ ಅಂತೇಳಿ ಹರಿಸಿ, ಈ ನಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡ್ರಿ, ನಿಮ್ಮ ಮಕ್ಕಳಿಗೆ ಸಂಸ್ಕಾರ ಕೊಡ್ರಿ. ಈಗ ಇಲ್ಲಿ ಮಾತಾಡ್ತಾವಲ್ಲ, ಅವಕ್ಕೆ ಯಾವಕ್ಕೂ ಶಿಕ್ಷಣನಿಲ್ಲ, ಸಂಸ್ಕಾರನಿಲ್ಲ. ನೇರವಾಗಿ ಹೇಳಕತ್ತೀನಿ, ಇಲ್ಲೇನು ಗಲಾಟೆ ಮಾಡ್ತಾವಲ್ಲ ಮಕ್ಕಳು, ಅವಕ್ಕೆ ಸಂಸ್ಕಾರನೂ ಕೊಟ್ಟಿಲ್ಲ, ನೀವು ಶಿಕ್ಷಣನೂ ಕೊಟ್ಟಿಲ್ಲ. ಅವಕ್ಕೆ ಶಿಸ್ತು ಬೆಳಿಗ್ಗೆ ಎಬ್ಬಿಸಿದ್ರೆ ಅಂದ್ರೆ ಎದ್ದು ಸೀದಾ ಮಕ್ಕಳು ನೀವು ಬಂಗಾರ ಬೆಳ್ಳಿ ಆಸ್ತಿ ಮಾಡಬೇಡ್ರಿ, ರೊಕ್ಕ ಮಾಡಬೇಡ್ರಿ. ನಿಮ್ಮ ಮಕ್ಕಳನ್ನ ಆಸ್ತಿಯಾಗಿ ಮಾಡ್ಬೇಕಂದ್ರೆ ಅವಕ್ಕ ಸಂಸ್ಕಾರ, ಸಂಸ್ಕೃತಿ, ವಿದ್ಯೆ ಅನ್ನೋದು ಕಲಿಸ್ಬೇಕು ನೀವು. ವಚನಗಳು ಸಂಸ್ಕಾರ. ಅದಾದ ಬಿಟ್ಟು ಏನ್ ಮಾಡ್ತೀರಿ ನೀವು? ನಿಮ್ಮನ್ನು ಕಾಡೋದು ಬಿಟ್ರೆ ಸಾಕಂತ ತಿಳ್ಕೊಂಡು ಕೈಯಾಗ ಮೊಬೈಲ್ ಕೊಡ್ತೀರಿ, ಮೊಬೈಲ್ ಕೊಡ್ತೀರಿ, ಆ ತಿಳ್ಕೊಂಡು ಬಾಯಿ ತೆಗಿತೈತಿ. ಹಂಗಾದ್ರೆ ಏನಾಯ್ತು? ಇದು ಮಕ್ಕಳಿಗೆ ಕೊಡ್ತಕ್ಕಂಥ ಸಂಸ್ಕಾರ ಅಲ್ಲ. ಅದಕ್ಕೆ ಪಾಲಕರಾದಂಥವ್ರು ಮೊಟ್ಟ ಮೊದಲಿಗೆ ಮಕ್ಕಳಿಗೆ ಸಂಸ್ಕಾರ ಸಂಸ್ಕೃತಿ ಕೊಡ್ರಿ, ಸ್ನಾನ ಮಾಡಿಸ್ರಿ, ಶಿವನಾಮ ಸ್ಮರಣೆಯನ್ನು ಮಾಡಿಸ್ರಿ. ಇಂಥ ಜಗತ್ತಕ್ಕೆ ಪ್ರಸಿದ್ಧವಾಗಿರುವಂಥ ಕಲ್ಲಿನಾಥೇಶ್ವರ ಅಂದ್ರೆ ಸಾಮಾನ್ಯ ಅಲ್ಲ. ಕಾಮಧೇನು ಕಲ್ಪವೃಕ್ಷ, ಬೇಡಿದವರಿಗೆ ಬೇಡಿದವಂಥ ವರ, ಬಾಗಿ ಬಂದವರಿಗೆ ಎಲ್ಲ ಭಾಗ್ಯವನ್ನು ಕೊಡುವಂಥದ್ದು. ಇವತ್ತು ರಾಜ್ಯ ಹೊರ ರಾಜ್ಯದಿಂದ ಇಲ್ಲಿಗೆ ಬರ್ತಾರೆ ಅಂದ್ರೆ ಸುಮ್ಮನೆ ಯಾರು ಬರೋದಿಲ್ಲ, ಆತನ ಶಕ್ತಿ ನೋಡಿ ಬರ್ತಾರೆ. ಅದಕ್ಕೆ ನಮ್ಮ ಊರಾಗಿದ್ದವರು ನಾವು ಮಕ್ಕಳು ಕರ್ಕೊಂಡೋಗಿ ಆ ದೇವರಿಗೆ ನಮಸ್ಕಾರ ಮಾಡಿದ್ರೆ ಅದು ಒಂದು ಸಂಸ್ಕಾರ. ಅದಕ್ಕೆ ಈ ರೀತಿ ಒಳಗೆ ನಾವು ಮಕ್ಕಳಿಗೆ ಒಟ್ಟು ಸಂಸ್ಕಾರ ಕೊಡ್ರಿ ಅಂತೇಳಿ ಹರಿಸಿ ಮತ್ತೊಮ್ಮೆ ಮತ್ತೊಮ್ಮೆ ಈ ರೇಣುಕಾ.